ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಘ್ನೇಶ, ಊರು ತಲಕಲಾಕೊಪ್ಪ. ಜೇನು ಸಾಕಾಣಿಕೆಗೆ ಒಳ್ಳೆಯ ಉತ್ತಮ ಮಟ್ಟದ ಕುಟುಂಬ ಮುಖ್ಯವೇ ಹೊರತು ಪೆಟ್ಟಿಗೆ ಮುಖ್ಯವಲ್ಲ. ಅದನ್ನ ನಾವು ಸಾಕಷ್ಟು ಬಾರಿ ತರಬೇತಿ ಕೊಡುವಾಗಲೂ ಹೇಳ್ತಾ ಇರ್ತೀವಿ. ಪೆಟ್ಟಿಗೆ ತುಪ್ಪ ಮಾಡುವಂಥದ್ದಲ್ಲ, ಜೇನು ಕುಟುಂಬಗಳು, ಜೇನು ನೊಣಗಳು ಕುಟುಂಬ ಮಾಡುವಂಥದ್ದು. ಉತ್ತಮ ತಳಿಯ ಕುಟುಂಬವನ್ನು ಅಭಿವೃದ್ಧಿ ಪಡಿಸ್ಕೋಬೇಕು ಅಂತ ನಾವು ಹೇಗೆ ಅಭಿವೃದ್ಧಿ ಪಡಿಸಿರ್ತೀವಿ ಅಂದ್ರೆ ಪೆಟ್ಟಿಗೆ ಮುಖ್ಯನೇ ಅಲ್ಲ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೆಳಗಡೆ ಫುಲ್ ಹೋಲ್ ಇದೆ, ಆ ಕಡೆಯಿಂದ ಈ ಕಡೆವರೆಗೆ. ಇಲ್ಲೂ ಗ್ಯಾಪ್ ಇದೆ, ಮತ್ತೆ ಇಲ್ಲೂ ಕೂಡ ಈ ಮುಚ್ಚಳದಲ್ಲೂ ಕೂಡ ಗ್ಯಾಪ್ ಇದೆ. ಮಳೆ ಬಂದಾಗ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಬಿಟ್ರೆ ಈ ಸಮಯದಲ್ಲಿ ಹೆಚ್ಚು ಬಿಸಿಲು ಬೀಳುವಂತ ಸಮಯದಲ್ಲಿ ಇಂತಹ ಪೆಟ್ಟಿಗೆನೆ ಚೆನ್ನಾಗಾಗತ್ತೆ. ಈಗ ಯಾವ ತರ ಡೆವಲಪ್ಮೆಂಟ್ ಆಗಿದೆ ಅಂತ ನೋಡೋಣ. ನಾವು 2 ಫ್ರೇಮ್ ಕುಟುಂಬವನ್ನ ವಿಭಜನೆ ಮಾಡಿ ಹಾಕಿದಾಗ ಇಂತಹ ಪೆಟ್ಟಿಗೆಗಳಲ್ಲೇ ಹಾಕುವಂತದ್ದು. ಆನಂತರ 4 ಫ್ರೇಮ್ ಆದ ನಂತರ ISI ಬಾಕ್ಸಿಗೆ ಶಿಫ್ಟ್ ಮಾಡಿ ಜೇನು ಕುಟುಂಬಗಳನ್ನ ಕೊಡ್ತೀವಿ. ಇಲ್ಲಿ ನೋಡಿ, ನಾವು 2 ಫ್ರೇಮ್ ಡಿವಿಷನ್ ಮಾಡಿ ಹಾಕಿರುವಂತದ್ದು. 3 ಮತ್ತೆ 4ನೇ ಫ್ರೇಮು ಡೆವಲಪ್ಮೆಂಟ್ ಆಗಿದೆ. ಕೆಲವೊಮ್ಮೆ ಈ ತರ 6 ಫ್ರೇಮ್ ಆಗೋದ್ಕಿಂತ ಮೊದಲೇ ಈ ತರ ಕಟ್ಟುತ್ತೆ. ಅಂದ್ರೆ ಸಂಸಾರ ಕೋಣೆ ತುಂಬೋದ್ಕಿಂತ ಮೊದಲೇ ಈ ತರ ಮೇಲ್ ಕಟ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ಮೇಲ್ ಕಟ್ಟಿದಾಗ ಏನಾಗತ್ತೆ ಅಂತಂದ್ರೆ ಅದು ಈ ಕಡೆ ಸೈಡ್ ಕಟ್ಟುವಂತ ಪ್ರೊಸೀಜರ್ ಸ್ವಲ್ಪ ಸ್ಲೋ ಆಗುತ್ತೆ. ಹಾಗಾಗಿ ಈ ತರ ಮೇಲ್ ಕಟ್ಟಿದ್ದನ್ನ ನಾವು ತೆಗಿಬೇಕಾಗತ್ತೆ. ಜೇನು ಪೆಟ್ಟಿಗೆಯ ಫ್ರೇಮ್ ಅನ್ನ ತೆಗಿಬೇಕಾದ್ರೆ ಈಗ ಈ ಫ್ರೇಮ್ ಒಂದು ಉದಾಹರಣೆಗೆ ಈ ಫ್ರೇಮ್ ನ ನಾವು ಚೆಕ್ ಮಾಡ್ಬೇಕು ಅಂತಂದ್ರೆ ಇದನ್ನೇ ಡೈರೆಕ್ಟ್ ಎತ್ತಲಿಕ್ಕೆ ಹೋದ್ರೆ ಜೇನುನೊಣಗಳು ತುಂಬಾ ಚುಚ್ಚುತ್ತೆ. ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ ಫಸ್ಟ್ ಅಂದ್ರೆ ಲಾಸ್ಟ್ ಇರುವಂತಹ ಫ್ರೇಮ್ ನ ತೆಗೆದಿಟ್ಕೊಳ್ಳುವಂಥದ್ದು. ನೆಕ್ಸ್ಟ್ ಈ ತರ ಸಡಿಲ ಪಡಿಸ್ಕೊಂಡು ತೆಗಿಬೇಕಾಗತ್ತೆ. ಈ ಕುಟುಂಬವನ್ನು ವೀಕ್ಷಣೆ ಮಾಡೋಣ. ನೋಡಿ, ಇದು 4ನೇ ಏರಿ ಕಟ್ತಾ ಇದೆ. ನೋಡ್ಲಿಕ್ಕೆ 2 ಏರಿ ಕಟ್ತಾ ಇದೆ ಅಂತ ನೋಡಿ. ಇಲ್ಲೊಂದು ಏರಿ ಇದೆ, ಇಲ್ಲೊಂದು ಏರಿ ಇದೆ. ಆದ್ರೆ ಇದನ್ನ ಅಟ್ಯಾಚ್ ಮಾಡುತ್ತೆ, ಸೇರಿಸಿ ಒಂದೇ ಮಾಡುತ್ತೆ. ಆನಂತರ ಹೀಗೆ ನಿಧಾನಕ್ಕೆ ಹ್ಯಾಂಡಲ್ ಮಾಡೋದ್ರಿಂದ ಜೇನುನೊಣಗಳು ಏನು ಚುಚ್ಚಲ್ಲ. ಇಲ್ಲಿ ನೋಡಿ, ಕಪ್ಪು ಇರುವಂತಹ ನೊಣ ಇದೆ. ಇದನ್ನ ಗಂಡು ನೊಣ ಅಂತ ಕರಿತೀವಿ. ಇವೆಲ್ಲ ಕೆಲಸಗಾರ ನೊಣಗಳು. ಒಂದೇ ರಾಣಿ ಇರುತ್ತೆ, ಗಂಡು ನೊಣಗಳು ಸಾಕಷ್ಟು ಪ್ರಮಾಣದಲ್ಲಿ ಇರುತ್ತೆ. ನಾವು ಹೆಚ್ಚು ಸಕ್ಕರೆ ನೀರು ಕೊಟ್ಟಾಗ, ಅಂದ್ರೆ ಏನು ಶುಗರ್ ಸೊಲ್ಯೂಷನ್ ಅಂತ ಕೊಡ್ತೀವಿ, ಅದನ್ನ ಹೆಚ್ಚೆಚ್ಚು ಕೊಟ್ಟಾಗ ಬೇಗ ಡೆವಲಪ್ಮೆಂಟ್ ಆಗುತ್ತೆ. ಹೇಗೆ ಬೇಗ ಡೆವಲಪ್ಮೆಂಟ್ ಆಗುತ್ತೆ ಅಂದ್ರೆ ಜೇನು ಕುಟುಂಬಗಳಿಗೆ ಮೇಣದ ಗ್ರಂಥಿಗಳಿರುತ್ತೆ, 4 ಜೊತೆ, ಅಂದ್ರೆ 8 ಗ್ರಂಥಿಗಳು ಮೈ ಮೇಲೆ ಇರುತ್ತೆ. ಅವು ಹೆಚ್ಚು ಸಕ್ಕರೆ ನೀರು ಕುಡಿದಾಗ ಆ ಗ್ರಂಥಿಯಿಂದ ಹೆಚ್ಚು ಮೇಣ ಸ್ರವಿಸುತ್ತೆ. ಆ ಮೇಣದಿಂದ ಏರಿಗಳನ್ನ ಮಾಡುತ್ತೆ. ಹೊಸದಾಗಿ ಈ ತರ ಏರಿಗಳನ್ನ ಮಾಡಿದಾಗ ರಾಣಿ ಮೊಟ್ಟೆ ಇಡ್ತಾ ಹೋಗುತ್ತೆ. ಮೊಟ್ಟೆ ಇಟ್ಟಿದ್ದು ಆಟೋಮೆಟಿಕಲಿ 21 ದಿನಕ್ಕೆ ಮರಿ ಆಗ್ತಾ ಬರುತ್ತೆ. ಹಾಗಾಗಿ ಡೆವಲಪ್ಮೆಂಟ್ ಹೆಚ್ಚಾಗುತ್ತೆ. ಹಾಗಾಗಿ ನಾವು ಹೆಚ್ಚು ಸಕ್ಕರೆ ನೀರು ಕೊಡೋದ್ರಿಂದ ಹೆಚ್ಚು ಬೇಗ ಡೆವಲಪ್ಮೆಂಟ್ ಆಗುತ್ತೆ. ಕೆಲವರು ಸಕ್ಕರೆ ನೀರು ಅಂದ ತಕ್ಷಣ ಕೆಲವರು ತುಂಬಾ ತಪ್ಪು ಕಲ್ಪನೆಯನ್ನು ಇಟ್ಕೊಂಡಿರ್ತಾರೆ, ಸಕ್ಕರೆ ನೀರು ಕೊಡ್ಕೊಂಡು ಜೇನುನೊಣ ತುಪ್ಪ ಮಾಡುತ್ತೆ ಅಂತ. ಖಂಡಿತ ಅಲ್ಲ. ಯಾಕೆಂದ್ರೆ ಸಕ್ಕರೆ ನೀರು ನಾವು ಕೊಡುವಂತದ್ದು ಆಹಾರವಾಗಿ, ನಾವು ಸಕ್ಕರೆ ನೀರು ಕೊಟ್ಟ ಡೆವಲಪ್ಮೆಂಟ್ ಆಗುತ್ತೆ. ಈ ಜೇನು ಕುಟುಂಬ ತುಪ್ಪ ಮಾಡೋದು ಸುಮಾರು ನಮ್ಮ ಮಲೆನಾಡು ಭಾಗದಲ್ಲಿ ಮಾರ್ಚ್, ಏಪ್ರಿಲ್, ಮೇ. ಮಾರ್ಚ್ ಅಲ್ಲಿ ತುಪ್ಪ ಮಾಡುವಂತಹ ಜೇನುನೊಣಗಳು ಸಹಜವಾಗಿ ಹುಟ್ಟುವಂತದ್ದೇ ಸಾಮಾನ್ಯವಾಗಿ ಫೆಬ್ರವರಿಯಲ್ಲಿ. ಫೆಬ್ರವರಿಯಲ್ಲಿ ಹುಟ್ಟಿದ ಜೇನುನೊಣ ಮಾರ್ಚ್ ಅಥವಾ ಏಪ್ರಿಲ್ ಅಲ್ಲಿ ತುಪ್ಪ ಮಾಡ್ತಾ ಇರುತ್ತೆ. ನಾವೇನಂತೀವಿ, ಸಕ್ಕರೆ ನೀರು ಕೊಟ್ಟ ತಕ್ಷಣ ತುಪ್ಪ ಮಾಡುತ್ತೆ ಅಂತ. ಅದು ತಪ್ಪು. ಯಾಕೆಂದ್ರೆ ಈ ಜೇನು ದುಂಬಿಯ ಆಯಸ್ಸು ಕೇವಲ ಒಂದು 45 ದಿನ ಅಷ್ಟೇ. ಹಾಗಾಗಿ ಸಕ್ಕರೆ ನೀರು ಕುಡಿದಾಗ ಹೆಚ್ಚು ಸಕ್ಕರೆ ಪಾಕವನ್ನ ತುಪ್ಪ ಆಗಿ ಕನ್ವರ್ಟ್ ಮಾಡುತ್ತೆ ಅಂತ ಹೇಳೋದು ತಪ್ಪು ಕಲ್ಪನೆ. ಈಗ ಎರಡನೇ ಏರಿಯನ್ನು ನೋಡೋಣ. ಇದರಲ್ಲಿ ಹೆಚ್ಚು ಗಂಡು ನೊಣಗಳು ಕಾಣ್ತೀವಿ, ಗಂಡು ನೊಣಗಳಿದೆ ಇದರಲ್ಲಿ. ಒಂದು ಫ್ರೇಮ್ ಜೇನುನೊಣ ಅಂದ್ರೆ ಈ ರೀತಿ ಫುಲ್ ಇರ್ಬೇಕು, ಈ ತರ ಫ್ರೇಮ್ ನ ಕಟ್ಟಿರ್ಬೇಕು, ಮೇಲಿಂದ ಕೆಳಭಾಗ ಪೂರ್ತಿ ಮೊಟ್ಟೆಗಳಿರ್ಬೇಕು, ಎಲ್ಲ ಹಂತದ ಮೊಟ್ಟೆಗಳಿರ್ಬೇಕು. ಇದನ್ನ ಆರೋಗ್ಯವಂತ ಜೇನು ಕುಟುಂಬ ಅಂತ ಕರಿತೀವಿ. ನಾವು ಬ್ರೀಡಿಂಗ್ ಮಾಡುವಾಗ ಅಂದ್ರೆ ಸೆಲೆಕ್ಷನ್ ಮಾಡುವಾಗ ಯಾವ ಜೇನು ಕುಟುಂಬ ಹೆಚ್ಚು ತುಪ್ಪ ಮಾಡಿರುತ್ತೆ ಅಂತಹ ಪೆಟ್ಟಿಗೆಯಿಂದನೇ ಮೊದಲು ಭಾಗ ಡಿವಿಷನ್ ಮಾಡ್ಕೋತೀವಿ. ಹಾಗೇನು ಅದ್ರ ರಾಣಿ ಸೆಲ್ ಏನು ಕ್ವೀನ್ ಸೆಲ್ ಅಂತ ಕರಿತೀವಿ, ಅದನ್ನೇ ನೆಕ್ಸ್ಟ್ ಕಟ್ ಮಾಡಿ ಬೇರೆ ಕುಟುಂಬಗಳಿಗೆ ಕೊಡ್ತಾ ಹೋಗ್ತೀವಿ. ಅದು ನಿಜವಾಗಿ ಡೆವಲಪ್ಮೆಂಟ್ ಮಾಡುವಂಥದ್ದು ಅಥವಾ ಏನು ನಾವು ಬ್ರೀಡಿಂಗ್ ಅಂತ ಕರಿತೀವಿ ಅದು ಮಾಡುವಂಥದ್ದು. ಜೇನು ಕುಟುಂಬ ಸರಿ ಇದೆಯಾ ಅಂತ ಪರೀಕ್ಷೆ ಮಾಡೋದು ಈ ತರ. ನಾವು ಹೇಗ್ ಬೇಕಾದ್ರೂ ಹ್ಯಾಂಡಲ್ ಮಾಡ್ಬೋದು, ಏನ್ ತೊಂದರೆ ಆಗಲ್ಲ. ಕೆಲವರು ಇದನ್ನ ಅಡ್ಡಾದಿಡ್ಡಿಯಲ್ಲೇ ಹಿಡ್ಕೋತಾರೆ, ಕಟ್ಟಾಗುವ ಸಾಧ್ಯತೆ ಇರುತ್ತೆ. ಹೊಸ ಏರಿಯಾದಾಗ ಏರಿ ಕಟ್ಟಾಗುತ್ತೆ. ಆಗ ನಿಧಾನ ಹೀಗೆ ಎತ್ತಬೇಕು, ವಾಪಸ್ ನಾವು ಎತ್ತಿದ ರೀತಿಯಲ್ಲೇ ಇಡ್ಬೇಕು. ಯಾಕೆಂದ್ರೆ ಒಂದೇ ರೀತಿಯ ಡೈಮೆನ್ಷನ್ ಅಲ್ಲಿ ಕಟ್ತಾ ಹೋಗಿರುತ್ತೆ. ನಾವು ಹೇಗೆ ಎತ್ತಿರ್ತೀವಿ ನೋಡಿ, ಅದೇ ರೀತಿಯಲ್ಲೇ ಮತ್ತೆ ವಾಪಸ್ ಇಡ್ಬೇಕಾಗತ್ತೆ.
ಇನ್ನು ಸುಮಾರು 15 ದಿನಗಳ ಕಾಲಾವಕಾಶದಲ್ಲಿ ಈ ಪೆಟ್ಟಿಗೆಗೆ, ಅಂದ್ರೆ ಈಗೇನು 1-2 ಫ್ರೇಮ್ ಖಾಲಿ ಇದೆ, ಇನ್ನು 15-20 ದಿನದ ಒಳಗಡೆ ಈ ಫ್ರೇಮ್ ಫುಲ್ ಆಗುತ್ತೆ, ಅಂದ್ರೆ ಈ ಕುಟುಂಬ ಭರ್ತಿ ಆಗುತ್ತೆ.